ಜಮಾಅತೆ ಅಹ್ಲೇ ಇಸ್ಲಾಂ ಚುನಾವಣೆ ನೇಮಕವಾಗಿರುವ ಚುನಾವಣಾ ಅಧಿಕಾರಿ ಬೇಡ. ಜಮಾಅತೆ ಅಹ್ಲೇ ಇಸ್ಲಾಂ ಸಂಘಟನೆಯ ಚುನಾವಣೆ ಹಿನ್ನೆಲೆಯಲ್ಲಿ ನೇಮಕವಾಗಿರುವ ಚುನಾವಣಾಧಿಕಾರಿ ಮೊಯಿಜ್ ಸಂಶೀರ್ ಅವರನ್ನು ಕೂಡಲೇ ಬದಲಾವಣೆ ಮಾಡಿ ನ್ಯಾಯಯುತ ಚುನಾವಣೆಗೆ ಅನುವು ಮಾಡಿಕೊಡಬೇಕು ಎಂದು ಜಿಲ್ಲಾ ವಕ್ಫ್ ಮಂಡಳಿ ಮಾಜಿ ಅಧ್ಯಕ್ಷ ಡಾಕ್ಟರ್ ಎಂ.ಎಂ. ಬಾಷಾ ಒತ್ತಾಯಿಸಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹಾಲಿ ಚುನಾವಣಾಧಿಕಾರಿ ಮೊಯಿಜ್ ಸಂಶೀರ್ ಅವರು ಸ್ಥಳೀಯ ನಿವಾಸಿಯಾಗಿದ್ದು, ಅವರ ನೇತೃತ್ವದಲ್ಲಿ ಪಾರದರ್ಶಕ ಚುನಾವಣೆ ಅಸಾಧ್ಯವಾಗಲಿದೆ. ಹಾಗಾಗಿ ಕೂಡಲೇ ಸಂಶೀರ್ ಅವರನ್ನು ಬದಲಾವಣೆ ಮಾಡಿ ಇತರೆ ಅಧಿಕಾರಿಗಳನ್ನು ಚುನಾವಣಾಧಿಕಾರಿಯಾಗಿ ನೇಮಿಸಬೇಕು ಎಂದು ಮನವಿ ಮಾಡಿದರು. ಈ ಹಿಂದೆ ಸದಸ್ಯತ್ವ ನೋಂದಣಿ ಶುಲ್ಕ ಕೇವಲ 50 ರೂಪಾಯಿ ಮಾತ್ರ ಇತ್ತು. ಆದರೆ ಪ್ರಸ್ತುತ ಸದಸ್ಯತ್ವ ಶುಲ್ಕವನ್ನು 250 ರೂಪಾಯಿಗೆ ಏರಿಸಲಾಗಿದೆ. ಇದರಿಂದ ಬಡವರಿಗೆ ಸದಸ್ಯತ್ವ ಪಡೆಯುವುದು ಕಷ್ಟ ಸಾಧ್ಯವಾಗಲಿದೆ. ಆದ್ದರಿಂದ ಬಡಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸದಸ್ಯತ್ವ ಶುಲ್ಕವನ್ನು ಇಳಿಕೆ ಮಾಡಬೇಕು ಆಗ್ರಹಿಸಿದರು.
ಹೀಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ, ನಮ್ಮ ಪ್ರೋತ್ಸಾಹ ನೀಡೋದಕ್ಕೆ ತಾವು ಬಂದಿದ್ದೀರಾ ಅಂತ ನಾನು ಭಾವಿಸುತ್ತೇನೆ. ಅದೇ ರೀತಿ ಇವತ್ತೇನೆಂದರೆ, ಈ ಒಂದು ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಂದರೆ, ನಮ್ಮ ಚಿಕ್ಕಬಳ್ಳಾಪುರ ನಗರದ ಅಲ್ಪಸಂಖ್ಯಾತರ ಒಂದು ಘಟಕ ಅಂದರೆ ಜಮಾತೆ ಅಹ್ಲೆ ಇಸ್ಲಾಂ, ಈ ಒಂದು ಸಂಸ್ಥೆ ಹಲವಾರು ವರ್ಷಗಳಿಂದ ನಮ್ಮ ಅಲ್ಪಸಂಖ್ಯಾತರ ಕುಂದುಕೊರತೆಗಳಿಗೆ ಸ್ಪಂದಿಸುತ್ತಾ, ಅವರ ಒಂದು ಏನು ಕೆಲಸಗಳಿದ್ರೂ ಕೂಡ ಸಹಕರಿಸುತ್ತಾ, ಅದರ ಅಡಿಯಲ್ಲಿ ಸಾಕಷ್ಟು ಮಸೀದಿಗಳು ಆ ಒಂದು ಜಮಾತೆ ಅಹ್ಲೆ ಇಸ್ಲಾಂ ಸಂಸ್ಥೆಯಲ್ಲಿ ಇರೋದ್ರಿಂದ ಅದಕ್ಕೆ ಒಂದು ಚುನಾವಣೆ ಅಂತ ನಡೆಸ್ತಾ ಇದ್ರು. ಅದಕ್ಕೆ ಒಂದು ಬೈಲಾ ಮಾಡಿ ಆ ಸಂಸ್ಥೆಯಿಂದನೇ ಒಂದು ಚುನಾವಣೆಗೆ ಮುಖ್ಯ ಅಧಿಕಾರಿಗಳಾಗಿ ನಮ್ಮ ತಹಸೀಲ್ದಾರ್ ಸಾಹೇಬರು ಇವರ ಒಂದು ನೇತೃತ್ವದಲ್ಲಿ ಚುನಾವಣೆ ನಡೀತಾ ಇತ್ತು. ವಿಪರ್ಯಾಸ ಏನಂದರೆ, ಕಳೆದ ಒಂದು 10 ವರ್ಷಗಳಿಂದ ಚುನಾವಣೆ ಇಲ್ಲದೆ ಆಡಳಿತ ಅಧಿಕಾರಿಯಾಗಿ ಬೇರೆ ಬೇರೆಯವರು, ಅಂದರೆ BS ರಫಿವುಲ್ಲಾರವರು ಒಂದು ಸುಮಾರು 7 ವರ್ಷ, ಆಮೇಲೆ ನಮ್ಮ ತಹಸೀಲ್ದಾರ್ ಸಾಹೇಬರು ಕೆಲವು ದಿನಗಳು, ಅದೇ ರೀತಿ ನಮ್ಮ ಈಗ ಹೈದರ್ ಅಲಿ ಅಂತೇಳ್ಬಿಟ್ಟು ಒಬ್ಬರು ಆಡಳಿತ ಅಧಿಕಾರಿಯಾಗಿ ಸುಮಾರು ವರ್ಷಗಳಿಂದ ಇದೇ ರೀತಿ ನಡ್ಕೊತಾ ಬರ್ತಾ ಇದೆ. ಇದಕ್ಕೆ ಕಾರಣ ಏನು ಅಂದರೆ, ಹೊಂದಾಣಿಕೆ ಇಲ್ಲದಿರೋ ಅಂತಹ ಒಂದು ಕಾರಣ. ಮೊನ್ನೆ ಅಷ್ಟೇ ಒಂದು ಸುಮಾರು ಒಂದು 8-10 ತಿಂಗಳ ಹಿಂದೆ ಚುನಾವಣೆ ಘೋಷಣೆ ಆಗಿತ್ತು. ಚುನಾವಣೆ ಘೋಷಣೆ ಮಾಡಿದಾಗ ನಾನು ಒಬ್ಬ ಅಲ್ಪಸಂಖ್ಯಾತರ ಮುಖಂಡನಾಗಿ, ಈ ಜಿಲ್ಲೆಯ ಮಾಜಿ ವಕ್ಫ್ ಮಂಡಳಿಯ ಅಧ್ಯಕ್ಷನಾಗಿ ನನ್ನ ಕಾರ್ಯ ಚಿಕ್ಕಬಳ್ಳಾಪುರ ನಗರದಲ್ಲಿ ಸುಮಾರು 10,000ಕ್ಕಿಂತ ಅಧಿಕ ಪುರುಷ ಮತದಾರರಿದ್ದಾರೆ. ಈ ಹಿಂದೆ ಚುನಾವಣೆ ನಡೆದಾಗ ಸುಮಾರು 4,500-5 ಸಾವಿರರಷ್ಟು ಸದಸ್ಯತ್ವ ನೋಂದಣಿ ಆಗಿತ್ತು. ಚುನಾವಣೆ ಆಯೋಗದ ಸ್ಪಷ್ಟ ಸಂದೇಶ ಇದೆ, ಯಾವುದೇ ಚುನಾವಣೆ ಆಗಿರ್ಬೋದು, ಈಗ ನಮ್ಮ ಒಕ್ಕಲಿಗರ ಸಂಘದ ಚುನಾವಣೆ ನಡೀತದೆ, ಬೇರೆ ಬೇರೆ ಎಷ್ಟು ಸಾಕಷ್ಟು ಸಂಘಗಳ ಒಂದು ಚುನಾವಣೆ ನಡೀತದೆ. ಅದೇ ರೀತಿ ನಮ್ಮದು ಚಿಕ್ಕಬಳ್ಳಾಪುರ ನಗರಕ್ಕೆ ಒಳಪಟ್ಟಂತೆ ಮುಸಲ್ಮಾನರ ಒಂದು ಸಂಘದ ಚುನಾವಣೆ ಅಷ್ಟೇ. ಸಂಘಕ್ಕೆ ಈಗ ಮಾಮೂಲಿ ಚುನಾವಣೆ ಆಯೋಗದ ಒಂದು ಏನು ಆದೇಶ ಇರುತ್ತೆ ಅದೇ ರೀತಿ ನಡಿಬೇಕು. ಚುನಾವಣೆ ಅಧಿಕಾರಿಗಳಾಗಿ ತಹಸೀಲ್ದಾರ್ ಸಾಹೇಬ್ರೇ ಇರಬೇಕು. ನಾವು ಚುನಾವಣೆ ನಡೆಸಂತಿಲ್ಲ, ಚುನಾವಣೆ ಅಧಿಕಾರಿಗಳೇ ಚುನಾವಣೆ ನಡೆಸ್ಕೊಡ್ಬೇಕು.